ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದೆ. ಅದ್ರ ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾಯಿದ್ವಿ. ಸ್ನೇಹಿತರೆ, ಪ್ರಕೃತಿಯಲ್ಲಿ ಎಲ್ಲ ಗಿಡ ಮರ ಬಳ್ಳಿಗಳಿದೆ. ಆದರೆ ಅದನ್ನು ಮರೆತು ನಾವು ರಾಸಾಯನಿಕ ರಾಸಾಯನಿಕ ಹೋಗಿ ಅನೇಕ ರೀತಿಯ ಕಾಯಿಲೆ ತರಿಸ್ಕೊತಾ ಇದ್ದೀವಿ. ನೋಡಿ, ಇದು ಚಪ್ಪಲಿ ಮುಳ್ಳು ಅಂತಾರೆ, ಆದರೆ ಒಣಗೋನು ಮುಳ್ಳು ಒಣಗೋನು ಸೊಪ್ಪಿದು. ಸ್ನೇಹಿತರೆ, ನಮ್ಮಲ್ಲಿ ಅನೇಕ ರೀತಿಯ ಈ ಕಾನ್ಸ್ಟಿಪೇಷನ್ ಅಂತಾರೆ, ಮಲಬದ್ಧತೆ ಅಂತಾರೆ, ಮತ್ತು ಪಿಸ್ತೂಲ ಅಂತಾರೆ, ಮತ್ತು ಈ ಕರುಳಲ್ಲಿ, ದೊಡ್ಡ ಕರುಳು ಚಿಕ್ಕ ಕರುಳಲ್ಲಿ ಅನೇಕ ರೀತಿಯ ಗಾಯಗಳಾಗಿ ಅಲ್ಸರಾಗಿ ಅದಕ್ಕೆ ಭಾರಿ ತೊಂದರೆಗೀಡಾಗಿರ್ತಾರೆ. ಅಂಥವರಿಗೆ ಈ ಸೊಪ್ಪನ್ನು ಕಲೆಕ್ಟ್ ಮಾಡಿಕೊಂಡು, ಆ ಮುಳ್ಳೆಲ್ಲ ಆ ಸೊಪ್ಪನ್ನು ಕಲೆಕ್ಟ್ ಮಾಡಿಕೊಂಡು ಅದನ್ನು ಪಲ್ಯವಾಗಿ ಸೇವನೆ ಮಾಡ್ತಾ ಬಂದರೆ ಅಥವಾ ಜ್ಯೂಸಾಗಿ ಸೇವನೆ ಮಾಡ್ತಾ ಬಂದರೆ ಒಂದು ಮಂಡಲ ಎಂತಹ ರೀತಿಯ ಕಾನ್ಸ್ಟಿಪೇಷನ್ ಆಗಲಿ, ಎಂಥ ರೀತಿಯ ಮಲಬದ್ಧತೆ ಆಗಲಿ, ಈ ಮಲಬದ್ಧತೆ ಆಗಲಿ ಏನು ಅದೆಲ್ಲ ದೂರ ಮಾಡೋ ಶಕ್ತಿ ಇದಕ್ಕಿದೆ. ಇದು ನೋಡಿ, ಪ್ರಕೃತಿ ಎಲ್ಲೆಂದರಲ್ಲಿ ಬೀಳುತ್ತದೆ, ಎಲ್ಲೆಂದರೆ ಬಿದ್ದು ಅದು ಸ್ವಲ್ಪ ಮಳೆ ಬಂದರೆ ಸಾಕು, ಅಲ್ಲೇ ಸ್ಪೌಟಾಗಿ ನಮಗೆ ಈ ಔಷಧಿ ರೂಪದಲ್ಲಿ ಈ ಪ್ರಕೃತಿನ ಕೊಟ್ಟಿದೆ. ಇದನ್ನು ನಾವು ತಿಳ್ಕೊಂಡು ಪ್ರತಿಯೊಬ್ಬರು ಅದನ್ನು ಆಗಾಗ ಸೇವನೆ ಮಾಡ್ತಾ ಬಂದರೆ ಅದಕ್ಕೆ ಸಂಬಂಧಪಟ್ಟ ಕಾಯಿಲೆಗಳು ನಮಗೆ ಬರಲ್ಲ. ಸ್ನೇಹಿತರೆ, ಇದು ನಮ್ಮ ಪ್ರಕೃತಿ. ನಾವು ರಾಸಾಯನಿಕ ಮೋರಿ ಆ ಟ್ಯಾಬ್ಲೆಟು ಆ ಇಂಜೆಕ್ಷನ್ಸು ಅದು ಇದು ಎತ್ಕೊಂಡು ಅದು ಇದು ಸೇವನೆ ಮಾಡಿ ಯಾವಾಗ ಎತ್ಕೊತೀವೋ ಆಗ ಅನೇಕ ರೀತಿಯ ಕಾಯಿಲೆಗಳು ಬರ್ತವೆ. ಆ ಕಾಯಿಲೆಗೆ ನಾವು ತ್ಯಜಿಸಬೇಕು. ಆ ಕಾಯಿಲೆಗಳು ಬರಬಾರ್ದು ಅಂದರೆ ಪ್ರಿಕಾಷನ್ ಬೆಟರ್ ದೆನ್ ಕ್ಯೂರ್ ಅಂತಾರೆ. ಅಂದರೆ ಯಾವುದೇ ಆಗಲಿ ಕಾಯಿಲೆ ಬರೋ ಮೊದಲು ಸ್ವಲ್ಪ ನಾವು ಮುನ್ನೆಚ್ಚರಿಕೆ ಅದು ಮುಂದೆ ಆ ಕಾಯಿಲೆಗಳು ಬರಲ್ಲ. ಅಂತಹ ಸ್ಥಿತಿಯಲ್ಲಿ ನಾವು ಇದನ್ನು ತಿಳ್ಕೊಂಡು ಆ ಗೊಬ್ಬರವನ್ನು ಒಳ್ಳೆ ಇದು ಸಾವಯವ ಗೊಬ್ಬರವನ್ನು ಹಾಕಿ ಬೆಳೆಸಿ ಅದನ್ನು ಚಿರುಧಾನ್ಯ ಸೇವನೆ ಮಾಡ್ತಾ ಬಂದರೆ ಇಂತಹ ಕಾಯಿಲೆಗಳು ಬಂದರೂ ಸಹ ನಮಗೆ ಹೋಗುತ್ತೆ. ಸ್ನೇಹಿತರೆ, ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಎಲ್ರಿಗೂ ಮುಟ್ಟಲಿ, ಎಲ್ರಿಗೂ ಪ್ರತಿಯೊಬ್ಬರು ಸೇವನೆ ಮಾಡಲಿ. ನಮಸ್ಕಾರ ಸ್ನೇಹಿತರೆ.